ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಳಲ್ಲಿ ಟಿಕೆಟ್ ದರ ಇನ್ನೂರು ರೂಪಾಯಿ ಫಿಕ್ಸ್ ಮಾಡಲಾಗ್ತಾ ಇದೆ. ಸರ್ಕಾರದ ಆದೇಶದಿಂದ ಪ್ರೇಕ್ಷಕರಿಗೆ ಅನುಕೂಲ ಕೂಡ ಆಗ್ಲಿಕ್ಕಿದೆ. ಆದ್ರೆ ಚಿತ್ರರಂಗದ ಕೆಲವರು ಒಳಗೊಳಗೆ ಅಡ್ಡಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಅದು ಚಿತ್ರರಂಗದವರೇ, ಚಿತ್ರರಂಗದವರ ವಿರುದ್ಧವೇ ಇದೀಗ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ N M Suresh. N M Suresh ವಾಣಿಜ್ಯ ಮಂಡಳಿ ಮಾಜಿ ಅಧ್ಯಕ್ಷರು. ಈ ಒಂದು ಇನ್ನೂರು ರೂಪಾಯಿ ಟಿಕೆಟ್ ದರ ಅನ್ವಯ ಆಗೋವರೆಗೂ ನಮ್ಮವರು ಬಾಯಿ ಮುಚ್ಕೊಂಡಿರ್ಬೇಕು. ಎರಡ್ ಸಾವಿರದ ಹದಿನಾರರಲ್ಲಿ ಈ ರೀತಿ ಆದೇಶ ಬಂದಾಗ ಏನಾಗಿತ್ತು ಎಲ್ರಿಗೂ ಕೂಡ ಗೊತ್ತಿದೆಯಲ್ವಾ? ದುಬಾರಿ ಸಿನಿಮಾ ಟಿಕೆಟ್ಗೆ ರಾಜ್ಯ ಸರ್ಕಾರ ಕಡಿವಾಣ ಹಾಕ್ತಾ ಇದೆ. ಇದಕ್ಕೆಲ್ಲಕ್ಕೂ ನಾವು ಮೆಚ್ಚುಗೆಯನ್ನ ವ್ಯಕ್ತಪಡಿಸಬೇಕು. ಕನ್ನಡವಷ್ಟೇ ಅಲ್ಲ, ಬೇರೆ ಭಾಷೆಯ ಸಿನಿಮಾಗಳಿಗೂ ಇದು ಅನ್ವಯ ಆಗ್ತಾ ಇದೆ. ಗ್ಯಾರಂಟಿ ನ್ಯೂಸ್ಗೆ ಫಿಲಿಂ ಚೇಂಬರ್ ಮಾಜಿ ಅಧ್ಯಕ್ಷ ಎನ್ ಎಂ ಸುರೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಇತ್ತೀಚಿನ ವರ್ಷಗಳಲ್ಲಿ ಈ ಟಿಕೆಟ್ ದರ ಏರಿಕೆಯಾಗಿ ಸಿನಿಮಾ ನೋಡೋದಕ್ಕೆ ಹೋಗ್ತಾ ಇರ್ಲಿಲ್ಲ ಕುಟುಂಬಸ್ಥರು. ಎಸ್ ಏನು ಗ್ಯಾರಂಟಿ ನ್ಯೂಸ್ಗೆ ಫಿಲಿಂ ಚೇಂಬರ್ ಮಾಜಿ ಅಧ್ಯಕ್ಷ ಎನ್ ಎಂ ಸುರೇಶ್ ಅವರ ಜೊತೆ ಚಿಟ್ಚಾಟ್ ನಡೆಸಿದ್ದಾರೆ ನನ್ನ ಕಲೀಗ್ ಕೀರ್ತಿ ಪಾಟೀಲ್. ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ ನೋಡ್ತಾ ಹೋಗೋಣ.
ಸರ್ಕಾರದಿಂದ ಹೊಸ ಆದೇಶವನ್ನ ಹೊರಡಿಸಲಾಗಿದೆ. ಅದುವೇ ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಇರಬಹುದು, ಮಲ್ಟಿಪ್ಲೆಕ್ಸ್ ಇರಬಹುದು, ಯಾವುದೇ ಭಾಷೆ ಇರಬಹುದು, ಇನ್ನೂರು ರೂಪಾಯಿ ಟಿಕೆಟ್ ದರ ಫಿಕ್ಸ್ ಅನ್ನುವಂಥದ್ದು ಹೇಳಲಾಗಿದೆ. ಅಂದ್ರೆ ಈ ಹಿಂದೆ ಸಹ ಈ ಕುರಿತು ಮಾತುಕತೆ ನಡೆಸಲಾಗಿತ್ತು. ಎನ್ ಎಂ ಸುರೇಶ್ ಅವರು ಇವ- ಇವತ್ತು ನಮ್ಮೊಟ್ಟಿಗಿದ್ದಾರೆ ಈ ಜೊತೆಗೆ ಮಾತನಾಡೋದಕ್ಕೆ. ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲೇ ನೀವು ಅದನ್ನ ಅನೌನ್ಸ್ ಮಾಡ್ಬಿಟ್ಟಿದ್ರಿ, ಈ ರೀತಿ ಬೇಕು ಅನ್ನುವಂಥದ್ದು.
ನಾನು ಸೆಕ್ರೆಟರಿ
ನೀವು ಅವಾಗ ಚೇಂಬರ್ ಅಧ್ಯಕ್ಷರಾಗಿದ್ದಾಗ, ಈ ಸೆಕ್ರೆಟರಿ ಆಗಿ ಆಗಿರುವಂತಹ ಸಂದರ್ಭದಲ್ಲಿ ಮಾತಾಡಿದ್ರಿ.
ಸೆಕ್ರೆಟರಿ ಆಗಿದ್ದೆ, ಅಧ್ಯಕ್ಷ ಸಾರಾ ಗೋವಿಂದು.
ಬಟ್ ಈ ಸಂದರ್ಭದಲ್ಲಿ ಯಾಕೆ ಅದನ್ನ ಲೈಕ್ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀರಾ?
ನಾನು ಹೇಳ್ತಾ ಇರೋದು ಎರಡ್ ಸಾವಿರದ ಹದಿನಾರರಲ್ಲಿ ಇದು ಇಂಪ್ಲಿಮೆಂಟ್ ಆಗಬೇಕಾಗಿತ್ತು. ಅದಕ್ಕೆ ಅವಾಗ ಸಾರಾ ಗೋವಿಂದರು ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆದಾಗ ಅವ್ರ ರಾಜಕೀಯ ಒಡನಾಟ ಚೆನ್ನಾಗಿ, ಮುಖ್ಯಮಂತ್ರಿ ಚೆನ್ನಾಗಿದ್ರು. ಚಿತ್ರರಂಗದಲ್ಲಿ ಇನ್ನೂರು ರೂಪಾಯಿದಿಂದ ಏನು ನಮಗೆ ತೊಂದರೆ ಆಗ್ತಾ ಇದೆ, ಆಮೇಲೆ ಕಾಮನ್ ಮ್ಯಾನ್ಗೆ ಹೋಗೋದ್ರ ತೊಂದರೆ ಆಗ್ತಿರೋದು. ಒಬ್ಬ ಮನುಷ್ಯ ಸಿನಿಮಾಕ್ಕೆ ಹೋದಾಗ ಮಿನಿಮಮ್ ಒಂದು ಸಾವಿರ ಟಿಕೆಟ್ ಕೊಟ್ಕೊಂಡು ಹೋಗೋದು ಆಗತ್ತಾ? ಇದೆಲ್ಲ ಕೂಲಂಕುಷವಾಗಿ ಪ್ರೋಸ್ ಅಂಡ್ ಕಾನ್ಸಿಕ್ವೆನ್ಸ್ ಸ್ಟಡಿ ಮಾಡಿ ಅಲ್ಲಿ ದರಗಳು ಆಗಲಿ, ಅಲ್ಲಿ ಈವನ್ ಸಣ್ಣ ವಾಟರ್ ಬಾಟ್ಲು ತೊಗೋಬೇಕು ಅಂದ್ರೂ ಕಷ್ಟ ಬಾ. ಒಬ್ಬ ಫ್ಯಾಮಿಲಿ ಒಂದು ಸಲ ಸಿನಿಮಾ ಮಾಡ್ಬೇಕು ಮಿನಿಮಮ್ ಐದರಿಂದ ಆರು ಸಾವಿರ ಖರ್ಚಾಗ್ತಾ ಇತ್ತು. ಇದನ್ನು ಕಂಪ್ಯಾರಿಸನ್ ಬೇಡ. ಪರಭಾಷಾ ಚಿತ್ರಗಳಿಗೆ ಕೂಡ what ever the amount exchequer ಅಲ್ಲಿಂದ ಬರುವಂಥ ಇನ್ಕಮ್ ಕೂಡ ಪರಭಾಷಾ ಚಿತ್ರಗಳಿಗೆ, ಪರಭಾಷೆಯವರಿಗೆ ಹೋಗ್ತಾ ಇತ್ತು. ಅದು ನಿಜವಾಗ್ಲೂ it's major decision. ಅವಾಗ ಏನು ಮಾಡಿದ್ರು, ಮುಖ್ಯಮಂತ್ರಿಗಳು ಹೇಳಿದ್ರು ಪರಭಾಷೆ ಚಿತ್ರಗಳು ರಿಲೀಸ್ ಮಾಡೋದ್ರಿಂದ ಹೈಯೆಸ್ಟ್ ರೇಟಲ್ಲಿ ಹತ್ರ ಮುನ್ನೂರು ನಾನ್ನೂರು ಕೋಟಿ ಇನ್ಕಮ್ ಬರುತ್ತೆ, kannada ಚಿತ್ರರಂಗ ಬರೀ ನೂರೇ ಕೋಟಿ ಬರುತ್ತೆ ಅಂದಾಗ ಮುಖ್ಯಮಂತ್ರಿ ಒಂದು ಮಾತು ಹೇಳಿದ್ರು, ನಮಗೆ kannada ಬೆಳೆಸ್ಬೇಕು, ಉಳಿಸ್ಬೇಕು, ಬೆಳಿಬೇಕು, ದುಡ್ಡೆಲ್ಲ important, money is not second criteria ಅಲ್ಲ, ಮನಿ ಸೆಕೆಂಡ್ರಿ, ಕನ್ನಡಕ್ಕೋಸ್ಕರ ಮುನ್ನೂರು ಕೋಟಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾವು ಚಿತ್ರ ಮುಳ್ಸಕ್ಕಾಗತ್ತೆ ಅಂತ ಇಂಪ್ಲಿಮೆಂಟ್ ಮಾಡಿದ್ರು. ಇಂಪ್ಲಿಮೆಂಟ್ ಮಾಡಿದಾಗ ಅದೇನೇನು ರಾಜಕೀಯ ನಡೀತೋ, ಯಾವ ಥರ ಆಯಿತೋ ಅದನ್ನು ಇಂಪ್ಲಿಮೆಂಟ್ ಮತ್ತೆ ಮಾಡೋಕ್ಕಾಗಿಲ್ಲ. ಏನೋ because of the technical reason ಅಂದರು, ಅದು ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ ಆರ್ಡರ್ ಆಗಬೇಕಾಗಿತ್ತು, ಹೋಮ್ ಡಿಪಾರ್ಟ್ಮೆಂಟ್ ಹೋಗಿಲ್ಲ ಅಂದರು, ಏನೋ ಗೊತ್ತಿಲ್ಲ, ಸಮ ಸೊಮ್ಮೆ ಯಾವುದೋ ಒಂದು ರೀತಿಯಲ್ಲಿ ಅದು ತಡೆ ಹಿಡಿದಾಗಿತ್ತು. ಮಲ್ಟಿಪ್ಲೆಕ್ಸ್ನವರು ಕೋರ್ಟ್ಗೆ ಹೋದರು, ಅಲ್ಲಿ ಕೋರ್ಟ್ ಸ್ಟೇ ಇತ್ತು, ಆ ಸ್ಟೇನ ವೆಕೇಟ್ ಮಾಡಿಸಿ ಈಗ ಅದನ್ನು ಕಾನೂನು ರೀತಿಯಲ್ಲಿ ಅದೇನು ಸರಿದೂಗಿಸ್ಕೊಂಡು ಹೋಮ್ ಡಿಪಾರ್ಟ್ಮೆಂಟ್ ಡೈರೆಕ್ಟ್ ಡೈರೆಕ್ಷನ್ ಬಂದಿರೋದ್ರಿಂದ ಇದು ಗೋ ಇದು ಪರ್ಮನೆಂಟ್. ಇದಕ್ಕೂ ಕೂಡ ಮೂಲ ಕಾರಣ ಸಾರಾ ಗೋವಿಂದ್ರ ಹಿನ್ನೆಲೆಯಲ್ಲಿ ಓಡಾಡಿ ಮಾಡಿ ಎಲ್ಲ. ಆಮೇಲೆ ಇದಕ್ಕೆ ಕೊಟ್ಟಿರುವಂಥ ದಾಖಲೆಗಳು, ಇನ್ನೊಂದು ಕೆ ವಿ ಚಂದ್ರಶೇಖರ್ ಕೂಡ ಎಕ್ಸಿಕ್ಯೂಟಿವ್ ಅಧ್ಯಕ್ಷ ಆಗಿದ್ದಾರೆ, ಅವರು ಕೂಡ kannada ಚಿತ್ರದ ಆಸ್ತಿ ಅಂತ ಆವಾಗಲೇ ಹೇಳಿದ್ದೀನಿ. ಇಬ್ಬರು ಓಡಾಡಿ ಮಾಡಿ ಇದಕ್ಕೆ ಮೂಲ ಕಾರಣ ಸಾರಾ ಗೋವಿಂದವರು. ಆದರೂ ಕೂಡ ಸರ್ಕಾರ ನಿಂತು ಇದಕ್ಕೆ ಡಿ ಕೆ ಶಿವಕುಮಾರ್ ಕೂಡ ಕೆಲಸ ಸಹಾಯ ಮಾಡಿದ್ದಾರೆ.
Thank you, thank you sir. So ಇದಿಷ್ಟು ಎನ್ ಎಂ ಸುರೇಶ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆಗೆ ಕೀರ್ತಿ ಪಾಟೀಲ್, guarantee news, ಬೆಂಗಳೂರು.